ನೆಕ್ಸ್ಟ್ ಲೆಟ್ ಸಿ ಈಗ ಆಲ್ರೆಡಿ ನಾವು ಎಷ್ಟು ನೋಡಿದ್ವಿ ಸಬ್ಜೆಕ್ಟ್ ಆಬ್ಜೆಕ್ಟ್ ಮೂರು ನೋಡಿದ್ವಿ ನೋಡೋಣ ನಾಲ್ಕನೇ ಬೇಸಿಕ್ ಸೆಂಟೆನ್ಸ್ ಪ್ಯಾಟರ್ನ್ ಓಕೆ ಸೊ ಇಲ್ಲಿ ನೋಡಿ ಎಸ್ ಸೆಂಟೆನ್ಸ್ ಪ್ಯಾಟರ್ನ್ ಯಾವುದು ಎಸ್ ವಿಸ್ ಅಂದರೆ ಸಬ್ಜೆಕ್ಟ್ ವಿ ಅಂದರೆ ವರ್ಬ್ ಅಡ್ವರ್ಬಿಯಲ್ ಓಕೆ ಅಡ್ವರ್ಬಿಯಲ್ ಅಂದರೆ ಏನು ಅನ್ನೋದನ್ನು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ ಇಲ್ಲಿ ನೋಡಿ ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್ ಸೊ ಅಡ್ವರ್ಬ್ ಅನ್ನೋದು ಸಬ್ಜೆಕ್ ಐ ಮೀನ್ ವರ್ಬ್ ಹೇಗೆ ಕ್ರಿಯೆ ಮಾಡ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ ಆಮೇಲೆ ಅದರಲ್ಲಿ ನಿಮಗೆ ಪ್ರಪಸಿಷನಲ್ ಅಡ್ವರ್ಬ್ಸ್ ಬರುತ್ತೆ ಓಕೆ ಸೊ ನೆಕ್ಸ್ಟ್ ಓಕೆ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ ಇದರ ಉದ್ದೇಶ ಏನು ಅಂದರೆ ಈಗ ಪ್ಯಾಟರ್ನ್ ಸೆಂಟೆನ್ಸ್ ಪ್ಯಾಟರ್ನ್ ಅಂದರೆ ಏನು ಸಬ್ಜೆಕ್ಟ್ ಆದಮೇಲೇ ವರ್ಬ್ ಬರಬೇಕು ವರ್ಬ್ ಆದಮೇಲೆ ಆ್ಯಡ್ವರ್ಬಿಯಲ್ಲಿ ಬರಬೇಕು ಅಥವಾ ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು ಅದಾದಮೇಲೇ ಕಾಂಪ್ಲಿಮೆಂಟ್ ಬರಬೇಕು ಅದಾದ ನಿಮಗೆ ಆಬ್ಜೆಕ್ಟ್ ಬರಬೇಕು ಇವೆಲ್ಲ ಅದರ ಸ್ಥಾನ ಈ ಪ್ರತಿಯೊಂದು

ಪದಗಳ ಏನು ಪದಗಳು ನಮಗೆ ಗೊತ್ತಿರ್ತವೆ ಅದನ್ನು ಎಲ್ಲೆಲ್ಲಿ ನಾವು ಹಾಕಬೇಕು ಅದು ಸ್ಪಷ್ಟವಾಗಿ ಗೊತ್ತಿರಬೇಕು ಹಿಂದೆ ಮುಂದೆ ಹಾಕಿದ್ರೆ ಆಗೋದಿಲ್ಲ ಸೊ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಪ್ಯಾಟರ್ನ್ ನಿಮಗೆ ಗೊತ್ತಿದ್ರೂ ಮುಂದೆ ಏನು ನೆಕ್ಸ್ಟ್ ಲೆವೆಲ್ಗೆ ಏನು ಓಕೆ ನೆಕ್ಸ್ಟ್ ಈಗ ಎಸ್ ವಿ ಅಂದರೆ ಏನು ಸಬ್ಜೆಕ್ಟ್ ವರ್ಬ್ ಇದನ್ನು ಬೇರೆ ಬೇರೆ ಕೆಲವರು ಭಾ ಐ ಮೀನ್ ಗ್ರಾಮರ್ ಪಂಡಿತರು ಎಕ್ಸ್ಪರ್ಟ್ಸು ಅಡ್ಜಂಕ್ಟ್ ಅಂತ ಹೇಳ್ತಾರೆ ಆಮೇಲೆ ಇನ್ನು ಕೆಲವರು ಕೆಲವು ಬೇರೆ ಬೇರೆ ಥರ ಹೆಸರಲ್ಲಿ ಹೇಳ್ತಾರೆ ಬಟ್ ಇವೆಲ್ಲ ಒಂದೇ ಅಡ್ವರ್ಬಿಯಲ್ ಒಳಗೆ ಬರುತ್ತೆ ಆಮೇಲೆ ಸ್ವಲ್ಪ ಚೇಂಜಸ್ ಆಗುತ್ತೆ ಅಷ್ಟೆ ಅಂದರೆ ಸ ಎಕ್ಸಾಂಪಲ್ಸ್ ಎಲ್ಲ ಹಾಗೆ ಹೆಸರು ಚೇಂಜ್ ಆಗಿರುತ್ತೆ ಓಕೆ ನೀವು ಬೇರೆ ಯಾವುದಾದ್ರು ಗ್ರಾಮರ್ ಪುಸ್ತಕದಲ್ಲಿ ನೋಡಿದ ನೋಡಿದಾಗ ಅದರಲ್ಲಿ ಬೇರೆ ಹೆಸರು ಇರ್ಬೋದು ಅಥವಾ ಇನ್ಯಾವುದೋ ಬೇರೆ ವೀಡಿಯೋದಲ್ಲಿ ನೋಡಿದಾಗ ನಿಮಗೆ ಬೇರೆ ಹೆಸರು ಇರ್ಬೋದು ಅಡ್ಜಂಕ್ಟ್ ಅಂತ ಹೇಳ್ತಾರೆ ಆಮೇಲೆ ಇನ್ನೂ ಒಂದು ಇನ್ ಟ್ರಾನ್ಸಿಟಿವ್ ವರ್ಬ್ ಅಂತ ಟ್ರಾನ್ಸಿಟಿವ್ ವರ್ಬ್ ಅಂತ ಹೇಳ್ತಾರೆ ಅದೆಲ್ಲ ತುಂಬ ಕಾಂಪ್ಲಿಕೇಟ್ ಆಗುತ್ತೆ ಅಂತ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ ಓಕೆ ನಾ ಇಲ್ಲಿ ನೋಡಿ ಹೀ ವೈಟೆಡ್ ಪೇಶಂಟ್ಲಿ ಓಕೆ ಸೊ ಹೀ ವೈಟೆಡ್ ಪೇಶಂಟ್ಲಿ ಅಂದರೆ ಏನರ್ಥ ಅವನು ತುಂಬ ತಾಳ್ಮೆಯಿಂದ ಕಾದ ಓಕೆ ಸೊ ಹೀ ವೈಟೆಡ್ ಪೇಶಂಟ್ಲಿ ಸೊ ಇಲ್ಲಿ ಹೀ ವೈಟೆಡ್ ಅವನು ಕಾದ ಸಬ್ಜೆಕ್ಟ್ ವರ್ಬ್ ಸೊ ಇದು ಸಬ್ಜೆಕ್ಟು ಇದು ವರ್ಬ್ ಪೇಷಂಟ್ಲಿ ಪೇಶಂಟ್ಲಿ ಅಂದರೆ ನಿಮಗೆ ಆಬ್ಜೆಕ್ಟ್ ಹಾಕ್ಲಿಕ್ಕಾಗಲ್ಲ ಸೊ ಇದು ಆಮೇಲೆ ಇದು ಆತನನ್ನು ವರ್ಣಿಸ್ತಾ ಇಲ್ಲ ನಾವು ಆತನನ್ನು ವರ್ಣಿಸ್ತಾ ಇಲ್ಲ ಆತ ಮಾಡಿದ ಕಾರ್ಯ ಆತ ಮಾಡಿದ ಕ್ರಿಯಾಪದವನ್ನು ವರ್ಣಿಸ್ತಾ ಇದ್ದೀವಿ ಹೆಂಗೆ ಸೊ ಹೆಂಗೆ ಅಂತ ಅದು ಮ್ಯಾನರ್ ಅಂತ ಬರುತ್ತೆ ಮ್ಯಾನರ್ ಹೇಗೆ ಕಾಯ್ತಾ ಇದ್ದ ಅಥವಾ ಹೇಗೆ ಕಾದ ಓಕೆ ಸೊ ನೋಡಿ ಹಿ ವೈಟೆಡ್ ಪೇಶಂಟ್ಲಿ ಇದನ್ನು ನಾವು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತಲೂ ಹೇಳೋಕ್ಕಾಗಲ್ಲ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಅಂತಲೂ ಹೇಳೋಕ್ಕಾಗಲ್ಲ ಯಾಕೆಂದರೆ ಕಾಂಪ್ಲಿಮೆಂಟ್ ಅಲ್ಲ ಅದು ಕೊಡೋದು ಇಟ್ ಈಸ್ ಯು ನೋ ವಿ ಆರ್ ಟ್ರಾಯಿಂಗ್ ಟು ಸೇ ಹೌ ಹಿ ವೈಟೆಡ್ ಸೊ ಹಿ ವೈಟೆಡ್ ಹೌ ಹಿ ವೈಟೆಡ್ ಪೇಶೆಂಟ್ಲಿ ಹೌ ಡಿಡ್ ಹಿ ವೈಟ್ ಹಿ ವೇಷನ್ ಹಿ ವೈಟೆಡ್ ಪೇಶಂಟ್ಲಿ ರೈಟ್ ಓಕೆ ನೆಕ್ಸ್ಟ್ ನೋಡಿ ಶಿ ವರ್ಕ್ಸ್ ಸಬ್ಜೆಕ್ಟ್ ಆಬ್ಜೆಕ್ಟ್ ಫ್ರಮ್ ಹೋಮ್ ಫ್ರಮ್ ಹೋಮ್ ಇದೆಯಲ್ಲ ಎಲ್ಲಿ ಎಲ್ಲಿ ಅನ್ನೋದು ಸ್ಥಳ ಪ್ಲೇಸ್ ಸೊ ಪ್ಲೇಸು ಆ್ಯಡ್ವರ್ಬ್ ಒಳಗೇನೆ ಬರುತ್ತೆ ಓಕೆ ಆ್ಯಡ್ವರ್ಬಿಯಲ್ ಪ್ಲೇಸ್ ಆ್ಯಡ್ವರ್ಬಿಯಲ್ ಇದು ಮ್ಯಾನರ್ ಆ್ಯಡ್ವರ್ಬಿಯಲ್ ಆಮೇಲೆ ಮುಂದೆ ಬರುವಂಥದ್ದು ಏನು ಅಂತ ನೋಡೋಣ ಓಕೆ ನೆಕ್ಸ್ಟ್ ಶಿ ವರ್ಕ್ಸ್ ಫ್ರಮ್ ಹೋಮ್ ಫ್ರಮ್ ಹೋಮ್ ಇದೆಯಲ್ಲ ದಾಟ್ಸ್ ನಾಟ್ ಆಬ್ಜೆಕ್ಟ್ ಆಬ್ಜೆಕ್ಟ್ ಅಂದ್ರೇನು ಆಬ್ಜೆಕ್ಟು ಕ್ರಿಯಾಪದವನ್ನು ಸ್ವೀಕರಿಸುವುದು ಸೊ ಇಲ್ಲಿ ಹೋಮಿಗೂ ನಾವು ಮಾಡೋ ಕೆಲಸಕ್ಕೆ ನಾವು ಅಲ್ಲಿ ಮಾಡ್ತಾಯಿದ್ದೀವಿ ಅಥವಾ ಆತಲ್ ಆಕೆ ಅಲ್ಲಿ ಮಾಡ್ತಾ ಇದ್ದಾಳೆ ಬಟ್ ಅದು ಕೆಲಸ ಮಾಡ್ತಾ ಇದ್ದಾಳೆ ಮನೆ ಕೆಲಸ ಮನೆಯನ್ನು ಕೆಲಸ ಮಾಡ್ತಾ ಇಲ್ಲ ಮನೆಗೆ ಕೆಲಸ ಮಾಡ್ತಾ ಇಲ್ಲ ಮನೆಯಲ್ಲಿ ಸೊ ಅಲ್ಲಿ ಆಬ್ಜೆಕ್ಟ್ ಹಾಕ್ಲಿಕ್ಕೆ ಚಾನ್ಸ್ ಇಲ್ಲ ಶಿ ವರ್ಕ್ಸ್ ಫ್ರಮ್ ಹೋಮ್ ಶಿ ವರ್ಕ್ಸ್ ಫ್ರಮ್ ಹೋಮ್ ಓಕೆ ನೆಕ್ಸ್ಟ್ ದ ಕಾರ್ ಈಸ್ ದ ಸಬ್ಜೆಕ್ಟ್ ಸ್ಟಾಪ್ಡ್ ವರ್ಬ್ ದ ಕಾರ್ ಸ್ಟಾಪ್ಡ್ ಕಾರು ನಿಂತಿತು ಓಕೆ ದ ಕಾರು ನಿಂತಿತು ಆಮೇಲೆ ಸರಿ ಏನೀಗ ಹೇಗೆ ನಿಂತಿತ್ತು ಹೇಗೆ ಹೌ ಹೌ ಡಿಡ್ ಇಟ್ ಸ್ಟಾಪ್ ಇಟ್ ಸ್ಟಾಪ್ಡ್ ಸಡನ್ಲಿ ತಟ್ಟನೆ ನಿಂತಿತು ಸೊ ಸಡನ್ಲಿ ಅನ್ನೋದು ನಾವು ಈ ಕ್ರಿ ನಿಂತು ನಿಂತ ಒಂದು ವೇಗವಾಗ್ಬೋದು ನಿಂತಿರೋದನ್ನು ನಾವು ಅಥವಾ ಕಾರ್ ನಿಲ್ತಲ್ವಾ ಅದರ ವರ್ಣನೆ ಹೇಗೆ ನಿಲ್ತು ಸೊ ಯು ಆರ್ ಡಿಸ್ಕ್ರೈಬಿಂಗ್ ದಿ ಆ್ಯಕ್ಷನ್ ಓಕೆ ಸೊ ದ ಕಾರ್ ಸ್ಟಾಪ್ ನೆಕ್ಸ್ಟ್ ದ ಬರ್ಡ್ ಫ್ಲೂ ಓವೇ ಸಾರಿ ದ ಬರ್ಡ್ ಫ್ಲೂ ಓವೇ ಫ್ಲೂ ಅನ್ನೋದು ವರ್ಬ್ ದ ಬರ್ಡ್ ಇಸ್ ಅ ಸಬ್ಜೆಕ್ಟ್ ಓವೈ ದೂರ ಸೊ ದೂರ ಅನ್ನೋದು ಸ್ಥಳ ಸೊ ಸ್ಥಳ ಅಂದಾಗಲೂ ಅದು ಪ್ರಪೊಸಿಷನ್ ಐ ಮೀನ್ ಸಾರಿ ಅಡ್ವರ್ಬಿಯಲ್ ಒಳಗೆ ಬರುತ್ತೆ ಓಕೆ ನೆಕ್ಸ್ಟ್ ದೇ ಅವರು ಸ್ಟೇಡ್ ಉಳಿದುಕೊಂಡರು ಇನ್ ದ ಪಾರ್ಕ್ ಅವರು ಪಾರ್ಕಿನಲ್ಲಿ ಉಳಿದುಕೊಂಡರು ಅವರು ಉಳಿದುಕೊಂಡರು ಹೇಗೆ ಬರೋದಿಲ್ಲ ಅವರು ಉಳಿದು ಅವರು ಉಳ್ಕೊಂಡ್ರು ಹೇಗೆ ಉಳ್ಕೊಂಡ್ರು ಅನ್ನೋದಕ್ಕಿಂತ ಎಲ್ಲಿ ಉಳ್ಕೊಂಡ್ರು ಅನ್ನೋದು ಮುಖ್ಯ ಸೊ ಎಲ್ಲಿ ಅನ್ನೋದು ಬಂದಾಗ ಇನ್ ದ ಪಾರ್ಕ್ ದೇ ಸ್ಟೇಡ್ ಇನ್ ದ ಪಾರ್ಕ್ ಅವರು ಪಾರ್ಕಲ್ಲಿ ಉಳ್ಕೊಂಡ್ರು ಓಕೆ ಸೊ ಈ ಥರ ಸೆಂಟೆನ್ಸ್ಗೆ ನಾವು ಎಸ್ ಪಿ ಎ ಅಂತ ಹೇಳ್ತೀವಿ ಸೊ ಇದು ಹೀಗೆ ಬರಬೇಕು ಸಿ ಇನ್ನೊಂದು ಏನು ಅಂತ ಹೇಳಿದ್ರೆ ನಾವು ಪ್ಯಾಟರ್ನ್ ಅಂತ ಇರೋದು ಏನಕ್ಕೆ ಸೆಂಟೆನ್ಸ್ ಸ್ಟ್ರಕ್ಚರ್ ಅಂದರೆ ಪ್ಯಾಟರ್ನ್ ಏನಕ್ಕೆ ಅದು ಹೇಗಿದೆ ಹಾಗೆ ಬಳಸ್ ಬರೀಬೇಕು ಅಂದರೆ ಪದಗಳನ್ನಲ್ಲೇ ಅಲ್ಲೇ ಬಳಸಬೇಕು ಸಬ್ಜೆಕ್ಟ್ ವರ್ಬ್ ಅಡ್ವೋಬಿಯಲ್ ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು ವರ್ಬ್ ಆದಮೇಲೆ ಅಡ್ವೊಬಿಯಲ್ ಬಂದರೆ ಅಡ್ವೋಬಿಯಲ್ ಅಂತ ಯೂಸ್ ಮಾಡಬೇಕು ಇಲ್ಲ ಆಬ್ಜೆಕ್ಟ್ ಬರಲಿ ಕಾಂಪ್ಲಿಮೆಂಟ್ ಬರಲಿ ಎಲ್ಲ ಸಬ್ಜೆಕ್ಟ್ ವರ್ಬ್ ಆದ ನಂತರ ಇದನ್ನು ನೀವು ಫಸ್ಟಿಗೆ ಹಾಕಿಬಿಡೋದು ಎಲ್ಲಿ ಶೀ ಫ್ರಮ್ ಹೋಮ್ ವರ್ಕ್ಸ್ ಕನ್ನಡದಲ್ಲಿ ಅದೇ ತಾನೇ ಸ್ಟ್ರಕ್ಚರ್ ಇರೋದು ಅವಳು ಮನೆ ಮನೆಯಲ್ಲಿ ಕೆಲಸ ಮಾಡ್ತಾಳೆ ಮನೆಯಿಂದ ಕೆಲಸ ಮಾಡ್ತಾಳೆ ಶಿ ಫ್ರಮ್ ಹೋಮ್ ವರ್ಕ್ಸ್ ಆಮೇಲೆ ಹೀ ಪೇಶೆಂಟ್ಲಿ ವೈಟೆಡ್ ಸೊ ಪೇಷಂಟ್ಲಿ ವೈಟೆಡ್ ಈಸ್ ಆಲ್ಸೋ ಓಕೆ ಬಟ್ ವೈಟೆಡ್ ಪೇಷಂಟ್ಲಿ ಸ್ಟ್ರಕ್ಚರ್ ಪ್ರಕಾರ ಅದು ಹಾಗೆ ಬರಬೇಕು ವರ್ಬ್ ಫಸ್ಟ್ ಬಂದು ವರ್ಬನ್ನು ವರ್ಣಿಸೋದು ಫಸ್ಟ್ ಬರಬಾರ್ದು ಫಸ್ಟ್ ವರ್ಬ್ ಬರಬೇಕು ಅದಾದ ನಂತರ ಹೇಗೆ ಕ್ರಿಯಾಪದನ ಹೇಗೆ ಕ್ರಿಯಾಪದ ಆಯಿತು ಅನ್ನೋದನ್ನು ನೆಕ್ಸ್ಟ್ ವರ್ಣಿಸೋದು ನಾನು ಓಕೆ ನಾವು ದ ಮೀಟಿಂಗ್ ಎಂಡೆಡ್ ಲೇಟ್ ಯಾವಾಗ ಎಂಡಾಯಿತು ಲೇಟಾಗಿ ಎಂಡ್ The ದ ಮೀಟಿಂಗ್ ಎಂಡೆಡ್ When ವೆನ್ When it ಇಟ್ ಎಂಡ್ ಟೈಮ್ ಓಕೆ ಸೊ ಮ್ಯಾನರ್ ಪ್ಲೇಸ್ ಮತ್ತು ಟೈಮ್ ಸೊ ಇವೆಲ್ಲ ಆ್ಯಡ್ವರ್ಡ್ ಒಳಗೆ ಸೇರುತ್ತೆ ಓಕೆ ದ ಮೀಟಿಂಗ್ ಎಂಡ್ ಆಯ್ತಲ್ವಾ ಶಿ ಸ್ಯಾ ಅವಳು Sat, ಅವಳು ಕುಳಿತಳು ಎಲ್ಲಿ near the window ಸೊ ಇದಿಷ್ಟು ಪ್ಲೇಸ್ ಆ್ಯಂಡ್ ವರ್ಬ್ ಎಲ್ ಸ್ಥಳವನ್ನು ಸೂಚಿಸ್ತಾ ಇದೆ ಅವಳು ಕುಳಿತಳು ಎಲ್ಲಿ ಕುಳಿತಳು ನಿಯದ ದ ವಿಂಡೋ ಕಿಟಕಿಯ ಬಳಿ ಕುಳಿತಳು ಶಿ ಸಾಕ್ ನಿಯರ್ ದ ವಿಂಡೋ ದ ಚಿಲ್ಡ್ರನ್ ಪ್ಲೇಡ್ ಮಕ್ಕಳು ಆಡಿದರು ಎಲ್ಲಿ ಔಟ್ಸೈಡ್ ಹೊರಗಡೆ ಓಕೆ ಸೊ ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್ ಸೊ ಇದನ್ನು ಆಬ್ಜೆಕ್ಟ್ ಅಂತ ಹೇಳೋಕ್ಕಾಗಲ್ಲ ನಾವು ಆಬ್ಜೆಕ್ಟ್ ಈಸ್ ದನ್ ವಿಚ್ ರಿಸೀವ್ಸ್ ದಿ ಆಕ್ಷನ್ ರೈಟ್ ಹೀ ರೆಸ್ಟೆಡ್ ಆನ್ ದ ಕೌಚ್ ಹೀ ರೆಸ್ಟೆಡ್ ಅವನು ರೆಸ್ಟ್ ತಗೊಂಡ ಅಥವಾ ಮಲ್ಕೊಂಡ ಹಾಗೆ ಹೊರಗಿದ ಎಲ್ಲಿ ಆನ್ ದ ಕೌಚ್ ಕೌಚ್ ಮೇಲೆ ಸ ಕೌಚ್ ಮೇಲೆ ಈಸ್ ದಿ ಅಡ್ವರ್ಬಿಯಲ್ ದನ್ ರೈಸಸ್ ಅರ್ಲಿ ಸೂರ್ಯ ಬೇಗನೆ ಉದಯವಾಗ್ತಾನೆ ದ ಸನ್ ಈಸ್ ದ ಸಬ್ಜೆಕ್ಟ್ ರೈಸಸ್ ಇಸ್ ದ ವರ್ಕ್ ಅರ್ಲಿ ಈಸ್ ದ ಏನು ಆಡ್ವರ್ಬಲ್ ಸೊ ಸಮಯ ಬೇಗನೆ ಸಮಯ ತಾನೆ ಅದನ್ನು ದ ಸನ್ ಅರ್ಲಿ ರೈಸಸ್ ಅರ್ಲಿ ದ ಸನ್ ರೈಸಸ್ ರೈಸಸ್ ದ ಸನ್ ಅರ್ಲಿ ಇದು ಯಾವುದು ಆಗೋದಿಲ್ಲ ಅದಕ್ಕೆ ಅಂತಲೇ ಈ ಪ್ಯಾಟರ್ನ್ ಇರುತ್ತೆ ಎಸ್ ವಿ ಎ ಯು ಗಾಟ್ ಇಟ್ ಓಕೆ ನೆಕ್ಸ್ಟ್ ಸೊ ಇದು ಎಲ್ಲ ನಿಮಗೆ ಸೆಂಟೆನ್ಸ್ಗಳು ಗೊತ್ತಿರೋದೆ ಬಟ್ ಇದನ್ನು ಹೀಗೇ ಬರಿಬೇಕು ನಾವು ಹೇಳಬೇಕಾದ್ರೂ ಹೀಗೆ ಹೇಳಬೇಕು ಬರಿಬೇಕಾದ್ರೂ ಹೀಗೆ ಬರಿಬೇಕು ಸೆಂಟೆನ್ಸ್ ಸ್ಟ್ರಕ್ಚರ್ ಫಾರ್ಮ್ ಮಾಡಬೇಕಾದ್ರೆ ಇವೆಲ್ಲ ನೀವು ನೆನ್ಪಿಟ್ಕೋಬೇಕು ಅಂತೇನೂ ಇಲ್ಲ ನೆನ್ಪಿಟ್ಕೊಂಡ್ರೆ ಒಳ್ಳೆಯದು ನೀವು ಇನ್ನೊಬ್ರಿಗೆ ಎಕ್ಸ್ಪ್ಲೈನ್ ಮಾಡಿದಾಗ ನೀವು ಅದನ್ನು ಇನ್ನೂ ಚೆನ್ನಾಗಿ ಕಲಿತಾ ಹೋಗ್ತೀರಾ ಬಟ್ ಈ ಸೆಂಟೆನ್ಸಲ್ಲಿ ಇದು ಇಲ್ಲೇ ಇಲ್ಲೇ ಬರಬೇಕು ಅಂತ ನಿಮಗೆ ಗೊತ್ತಿರಬೇಕು ಟೈಮ್ ಯಾವಾಗಲೂ ಕೊನೆಗಿರುತ್ತೆ ಆಲ್ವೇಸ್ ಇಲ್ಲಿ ನೋಡಿ ಲೇಟ್ ಆಮೇಲೆ ಅರ್ಲಿ ಓಕೆ ಆಮೇಲೆ ಈ ಥರದ್ದು ಪ್ಲೇಸ್ ಅಡ್ವರ್ಬಿಯಲ್ ಕೊನೆಯಲ್ಲಿರುತ್ತೆ ಪ್ಲೇಸ್ ಬಂದು ಟೈಮ್ ಬಂದರೆ ಟೈಮ್ ಕೊನೆಯಲ್ಲೇ ಇರುತ್ತೆ ಓಕೆ ಅದು ನೆಕ್ಸ್ಟಲ್ಲಿ ಗೊತ್ತಾಗುತ್ತೆ ನಿಮ್ಗೆ ನೋಡಿ ನೆಕ್ಸ್ಟ್ ಒಂದು ಎಸ್ ವಿ ಓ ಎ ಅಂದರೆ ಏನು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಪ್ಲಸ್ ಅಡ್ವರ್ಬಿಯಲ್ ಇದು ಯಾವುದಪ್ಪ ಸೊ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಪ್ಲಸ್ ವರ್ಬಿಯಲ್ ಅಡ್ವರ್ಬಿಯಲ್ ಲಿ ಎಕ್ಸಾಂಪಲ್ ನೋಡಿ ಹೀ ಲೆಫ್ಟ್ ದ ಬುಕ್ ಹೀ ಲೆಫ್ಟ್ ದ ಬುಕ್ ಅವನು ಬಿಟ್ಟ ಅಂದರೆ ಲೆಫ್ಟ್ ಇಟ್ ಮರೆತು ಬಿಟ್ಟ ಅಥವಾ ಇಟ್ಟ ಬಿಟ್ಟ ಲೆಫ್ಟ್ ಏನನ್ನ ಸಬ್ಜೆಕ್ಟ್ ಬರ್ಬ್ ದ ಬುಕ್ ಹಿ ಲೆಫ್ಟ್ ದ ಬುಕ್ ಸೊ ಇಲ್ಲಿಗೆ ಸೆಂಟೆನ್ಸ್ ಕ್ಲೋಸ್ ಆಯಿತು ಅವನು ಪುಸ್ತಕವನ್ನು ಬಿಟ್ಟ ನಾನು ಪುಸ್ತಕವನ್ನು ಬಿಟ್ಟೆ ಅಂದರೆ ನಾವು ಕ್ಲಾಸ್ ಕ್ಲಾಸಿಂದ ಬರಬೇಕಾದ್ರೆ ಒಂದು ಯಾವುದಾದ್ರು ಒಂದು ಪುಸ್ತಕ ಬಿಟ್ಟು ಬರೋದು ಸೊ ಐ ಲೆಫ್ಟ್ ದ ಬುಕ್ ಎಲ್ಲಿ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ ನಾನು ಏನು ಆ್ಯಕ್ಷನ್ ಏನು ಇಲ್ಲಿ ಲೀವ್ ಲೀವ್ ದ ಫಾಸ್ಟ್ ಚೆನ್ಸ್ ಲೆಫ್ಟ್ ಐ ಲೆಫ್ಟ್ ಸೊ ಲೀವ್ ಇಸ್ ದಿ ಮೈನ್ ವರ್ಬ್ ಅಂಡ್ ದಿ ಫಾಸ್ಟ್ ಫಾರ್ಮ್ ಆಫ್ ಲೀವ್ ಇಸ್ ಲೆಫ್ಟ್ ಹೀ ಲೆಫ್ಟ್ ಏನು ಬಿಟ್ಟ ಏನನ್ನು ಬಿಟ್ಟ ಪುಸ್ತಕವನ್ನು ಬಿಟ್ಟ ಸೊ ಕ್ರಿಯಾಪದ ಯಾರ ಮೇಲೆ ಆಗ್ತಾಯಿದೆ ಕ ಪುಸ್ತಕದ ಮೇಲೆ ಆಗ್ತಾ ಇದೆ ಸೊ ದ್ಯಾಟ್ ಶುಡ್ ಬಿ ದ ಆಬ್ಜೆಕ್ಟ್ ಯಾರ ಮೇಲೆ ಕ್ರಿಯಾಪದ ಆಗ್ತಾ ಇದೆ ಅದು ಆಬ್ಜೆಕ್ಟ್ ಆಗಿರುತ್ತೆ ಸೊ ಇಲ್ಲಿ ಆಬ್ಜೆಕ್ಟ್ ಇದೆ ಹಿ ಲೆಫ್ಟ್ ದ ಬುಕ್ ಎಲ್ಲಿ ಅನ್ನೋ ಪ್ರಶ್ನೆ ಬರುತ್ತೆ ಆನ್ ದ ಡೆಸ್ಕ್ ಸೊ ಇದು ಆನ್ ದ ಡೆಸ್ಕ್ ಇದೇನು ಸ್ಥಳ ಸೊ ಇಲ್ಲಿ ನಿಮಗೇನಿದೆ ಸಬ್ಜೆಕ್ಟ್ ಇದೆ ವರ್ಬ್ ಇದೆ ಆಮೇಲೆ ಆಬ್ಜೆಕ್ಟ್ ಇದೆ ಸ್ಥಳ ಸ್ಥಳನ ನಾವು ಆಡ್ವರ್ಬಿಯಲ್ ಅಂತ ಹೇಳ್ತೀವಿ ಅದಕ್ಕೋಸ್ಕರ ಅದು ಎಸ್ ವಿ ಓ ಎ ಸೊ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆನ್ ದ ಡೆಸ್ಕ್ ಇದೆಯಲ್ವಾ ದಿಸ್ ಈಸ್ ಅಡ್ವರ್ಬಿಯಲ್ ಸೊ ಈ ಪ್ಯಾಟರ್ನ್ ನಿಮಗೆ ಗೊತ್ತಿರಬೇಕು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆದಮೇಲೆ ಅಡ್ವರ್ಬಿಯಲ್ ಬರಬೇಕು ಯು ಕಾನ್ ಸೆ ಆನ್ ದ ಡೆಸ್ಕ್ ಹೀ ಲೆಫ್ಟ್ ದ ಬುಕ್ ಅಂತ ಹೇಳಲ್ಲ ಆಗಿ ಹೀ ಲೆಫ್ಟ್ ದ ಬುಕ್ ಸಿ ಅನ್ಲೆಸ್ ಆ್ಯಂಡ್ ಅಂಟಿಲ್ ತುಂಬ ಉಪಯೋಗ ಆಗಿ ತುಂಬ ತುಂಬ ಇಂಪಾರ್ಟೆಂಟ್ ಇದ್ದರೆ ಉದಾಹರಣೆಗೆ ಎಲ್ಲಿ ಬಿಟ್ಟ ಅವನು ಆನ್ ದ ಡೆಸ್ಕ್ ಡೈರೆಕ್ಟಾಗಿ ಹೇಳ್ಬೋದು ನೀವು ಹೀ ಲೆಫ್ಟ್ ದ ಬುಕ್ ಆನ್ ದ ಡೆಸ್ಕ್ ಅಂತ ಹೇಳೋ ಅವಶ್ಯಕತೆ ಇಲ್ಲ ಎಲ್ಲಿ ಅವ್ನು ಪುಸ್ತಕ ಎಲ್ಲಿ ಬಿಟ್ಟ ಅಂತ ಕೇಳಿದಾಗ ಆನ್ ದ ಡೆಸ್ಕ್ ಅಂತ ಹೇಳ್ಬೋದು ಅಷ್ಟು ಹೇಳಿದ್ರು ಸಾಕು ವಿಚ್ ಮೀನ್ಸ್ ಅವನಲ್ಲಿ ಪುಸ್ತಕ ಬಿಟ್ಟ ಅಂತಾನೆ ಆ ಸರಿ ಅವನು ಪುಸ್ತಕ ಎಲ್ಲಿ ಮರೆತು ಬಿಟ್ಟ ಡೆಸ್ಕ್ ಮೇಲೆ ಹಾಗೆ ತಾನೆ ಹೇಳ್ತೀವಿ ಅವನು ಡೆಸ್ಕ್ ಮೇಲೆ ಪುಸ್ತಕವನ್ನು ಪುಸ್ತಕವನ್ನು ಮರೆತು ಬಿಟ್ಟ ಅಂತ ಹೇಳ್ತೀವ ಇಲ್ಲ ಅವನು ಪುಸ್ತಕವನ್ನು ಮರೆತು ಬಿಟ್ಟ ಡೆಸ್ಕ್ ಮೇಲೆ ಅಂತ ಹೇಳಲ್ಲ ಶಾರ್ಟಾಗಿ ಹೇಳೋದಾದರೆ ಆನ್ ದ ಡೆಸ್ಕ್ ಅದು ಆನ್ ದ ಡೆಸ್ಕ್ ಹೀ ಲೆಫ್ಟ್ ದ ಬುಕ್ ಅಂತಲೂ ಹೇಳಬಹುದು ಬಟ್ ದಿಸ್ ಇಸ್ ದ ಕರೆಕ್ಟ್ ಫಾರ್ಮ್ ಸೊ ಅಡ್ವರ್ಬಿಯಲ್ಲಿ ಪ್ಲೇಸ್ ಇರೋದನ್ನು ನಾವು ಅವಶ್ಯಕತೆ ಇದ್ದರೆ ಅಲ್ಲ ಅನಿವಾರ್ಯತೆ ಇದ್ದರೆ ಮಾತ್ರ ನಾವು ಫಸ್ಟಿಗೆ ಹಾಕ್ತೀವಿ ಅದು ಲಾಸ್ಟ್ ಫ ಪ್ಯಾಟರ್ನಲ್ಲಿ ಬರುತ್ತೆ ಓಕೆ ನೆಕ್ಸ್ಟ್ ನೋಡಿ ಶೀ ಪ್ಲೇಸ್ಡ್ ದ ಫ್ಲವರ್ಸ್ ಅಲ್ಲಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಶಿ ಪ್ಲೇಸ್ ದ ಫ್ಲವರ್ಸ್ ಅವಳು ಹೂಗಳನ್ನು ಇಟ್ಟಳು ಎಲ್ಲಿ ಇನ್ ದ ವಾಸ್ ಇನ್ ದ ವಾಸ್ ವಾಝ್ನಲ್ಲಿ ಹೂವಿನ ಏನು ಹೇಳ್ತೀವಿ ಹೂವಿಡುವಂತಹ ಇದಿರುತ್ತಲ್ವ ವಾಝ್ ಆ ವಾಜಲ್ಲಿ ಹೂವನ್ನು ಇಟ್ಟಳು ಸೊ ಇಲ್ಲಿ ಅವಳು ಹೂವುಗಳು ಆಮೇಲೆ ಇಟ್ಟಳು ಮತ್ತು ವಾಸ್ ಸೊ ಇವು ನಾಲ್ಕು ಸೇರಿ ಒಂದು ಸೆಂಟೆನ್ಸ್ ಆಗುತ್ತೆ ಅದಕ್ಕೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ದಿಸ್ ಇಸ್ ಅಡ್ವಬಿಯಲ್ ಓಕೆ ನಾವು ಇದನ್ನೇ ನಾವು ಇದು ಎಲ್ಲಿ ಅಂತ ಹೇಳ್ತೀವಿ ಸ್ಥಳ ಸ್ಥಳ ಅಂತ ಹೇಳಿದ್ರೆ ಇದನ್ನು ಪ್ರೆಪೊಸಿಷನ್ ಅಡ್ವರ್ಬಿಯಲ್ ಅಂತ ಹೇಳ್ಬೋದು ಅಥವಾ ಪ್ಲೇಸ್ ಅಡ್ವರ್ಬಿಯಲ್ ಎಲ್ ಅಂತಲೂ ಹೇಳ್ಬೋದು ದೇ ಅವರು ಸಬ್ಜೆಕ್ಟ್ ಏನು ಮಾಡಿದ್ರು ಪಾರ್ಕ್ ಮಾಡಿದ್ರು ವರ್ಬ್ ಏನನ್ನ ಕಾರನ್ನು ಆಬ್ಜೆಕ್ಟ್ ಎಲ್ಲಿ ನಿಯರ್ ದ ಎಂಟ್ರೆನ್ಸ್ ಇದು ಆ್ಯಡ್ವರ್ಬ್ ಅವರು ಕಾರ್ ಪಾರ್ಕ್ ಮಾಡಿದ್ರು ಎಲ್ಲಿ ಪಾರ್ಕ್ ಮಾಡಿದ್ದಾರೆ ಅಥವಾ ಎಲ್ಲಿ ಮಾಡಿದ್ರು ಎಂಟ್ರೆನ್ಸ್ ಹತ್ರ ನಿಯರ್ ದ ಎಂಟ್ರೆನ್ಸ್ ಓಕೆ ಎಷ್ಟಿದೆ ನೋಡಿ ಒಂದು ಎರಡು ಮೂರು ನಾಲ್ಕು ರೈಟ್ ಅವರು ನಿಯರ್ ಎಂಟ್ರೆನ್ಸ್ ದೇ ಫಾರ್ಕ್ ಕಾರ್ ಅಥವಾ ದೇ ನಿಯರ್ ಎಂಟ್ರೆನ್ಸ್ ಫಾರ್ಕ್ ದ ಕಾರ್ ಹಂಗೆ ಬರೋಲ್ಲ ಇದು ಯಾವ ಫಾರ್ಮ್ಯಾಟಲ್ಲಿದೆ ಯಾವ ಪ್ಯಾಟ್ರನಲ್ಲಿದೆ ಯಾವ ಆರ್ಡ್ರಲ್ಲಿದೆ ಹಾಗೆಯೇ ಹೇಳಬೇಕದನ್ನು ಬರಿಬೇಕಾದರೂ ಹಾಗೆ ಬರಿಬೇಕು ಐ ಪುಟ್ ದ ಖಸ್ ಐ ಸಬ್ಜೆಕ್ಟ್ ಫುಟ್ ವರ್ಬ್ ದ ಖೀಸ್ ಆಬ್ಜೆಕ್ಟ್ ಇನ್ ದ ಡ್ರಾವರ್ ಡ್ರಾವರಲ್ಲಿ ನಾನು ಕೀಗಳನ್ನು ಹಾಕಿದೆ ಹಾಗೆ ದ ವೈಟರ್ ಸಬ್ಜೆಕ್ಟ್ ಸರ್ವ್ಡ್ ಆಬ್ಜೆಕ್ಟ್ ಸರ್ವ್ ಮಾಡಿದ ಸಾರಿ ವರ್ಬ್ ಏನು ಸರ್ವ್ ಮಾಡಿದ ಫುಡ್ ದ ವೈಟರ್ ಸರ್ವ್ ದ ಫುಡ್ ವಿತ್ ಅ ಸ್ಮೈಲ್ ವಿತ್ ಯಾವುದರ ಜೊತೆಗೆ ಸ್ಮೈಲ್ ಮುಗುಳ್ನಗುತ್ತಾ ಅದನ್ನು ಓಕೆ ಸೊ ಹೇಗೆ ಸ್ಮೈಲ್ ಅಲ್ಲ ಸಾರಿ ಹೇಗೆ ಸರ್ವ್ ಮಾಡಿದ ಸರ್ವ್ ಮಾಡಿದ ರೀತಿ ಇದು ಇದು ರೀತಿ ಸರ್ವ್ ಮಾಡಿದ ರೀತಿ ಮ್ಯಾನರ್ ಮ್ಯಾನರಲ್ಲಿ ಬರುತ್ತದೆ ಹೀ ಅವನು ಥ್ರೂ ಎಸೆದ ಚೆಂಡನ್ನು ಅವನು ಚೆಂಡನ್ನು ಎಸೆದ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಎಲ್ಲಿ ಅಕ್ರಾಸ್ ದ ಫೀಲ್ಡ್ ಅಕ್ರಾಸ್ ದ ಫೀಲ್ಡ್ ಅವನು ಚೆಂಡನ್ನು ಫೀಲ್ಡ್ ಫೀಲ್ಡ್ ಅಡ್ಡವಾಗಿ ಅಂದರೆ ನಿಮಗೆ ಫೀಲ್ಡ್ ಈ ಥರ ಇದ್ದರೆ ಚೆಂಡನ್ನು ಇಲ್ಲಿಂದ ಹಿಂಗೆ ಎಸ್ರೆ ಅದು ಅಕ್ರಾಸ್ ಓಕೆ ಶೀ ಕ್ಲೀನ್ಡ್ ಅವಳು ಕ್ಲೀನ್ ಮಾಡಿದಳು ಟೇಬಲನ್ನು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಸಮಯ ಯಾವಾಗ ಆಫ್ಟರ್ ಡಿನ್ನರ್ ಡಿನ್ನರ್ ಆದ ನಂತರ ದೇ ಸ್ಟೋರ್ಡ್ ಅವರು ಸ್ಟೋರ್ ಮಾಡಿದ್ರು ಓಕೆ ಏನನ್ನು ಲಗೇಜ್ ಲಗೇಜನ್ನು ಇನ್ ದ ಆಟಿಕ್ ಸೊ ಅವರು ಸಬ್ಜೆಕ್ಟ್ ಸ್ಟೋರ್ ಮಾಡಿದ್ರು ವರ್ಬ್ ದ ಲಗೇಜ್ ಆಬ್ಜೆಕ್ಟ್ ಲಗೇಜ್ ಅನ್ನೋದು ಆಬ್ಜೆಕ್ಟ್ ಇಲ್ಲ ಯಾಕೆಂದರೆ ಲಗೇಜ್ ಮೇಲೆ ಸ್ಟೋರನ್ನು ಕ್ರಿಯಾಪದ ಆಗ್ತಾ ಇದೆ ಆಗಿದೆ ಇನ್ ದ ಆ್ಯಟಿಕ್ ಆ್ಯಟಿಕ್ ಅಂತ ಹೇಳಿದ್ರೆ ಅಟ್ಟ ನಮ್ಮ ಕಡೆ ಅಟ್ಟ ಹೇಳ್ತೀವಿ ಸಾಮಾನ್ಯವಾಗಿ ಅಟ್ಟ ಅಂತಲೇ ಹೇಳ್ತೀವಿ ನಮ್ಮ ಕಡೆ ಬಟ್ ಅದಕ್ಕೆ ಅಟ್ಟ ಇಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಏನಂತೀರ ನೀವು ಅಟ್ಟಕ್ಕೆ ಈಗ ಮನೆ ಅಟ್ಟ ಅಂದರೆ ರೂಫ್ ಇರುತ್ತಲ್ವ ಇಲ್ಲಿ ಮೇಲೆ ಸ್ವಲ್ಪ ಗ್ಯಾಪ್ ಇರುತ್ತೆ ನೋಡಿ ದಿಸ್ ಈಸ್ ಆ್ಯಟಿಕ್ ಏನಂತೀರಾ ನೀವು ಅಟ್ಟಕ್ ಅಟ್ಟ ಕಟ್ಟ ಹೌದು ಬೇರೆ ಏನಾದರೂ ಪದ ಇದೆಯಾ ಅಂತ ನಾರ್ತ್ ಕರ್ನಾಟಕ ಬೇರೆ ವರ್ಡ್ಸ್ ಅಲ್ಲಿ ಬೇರೆ ಏನಾದರೂ ಹೇಳ್ತೀರಾ ಹೇಮಲತಾ ಕವಿತಾ ಬೇರೆ ಏನು ಹೇಳಲ್ವಾ ಅಟ್ಟ ಅಂತನೇನಾ ಓಕೆ ನೋ ಪ್ರಾಬ್ಲಮ್ ಅಟ್ಟದಲ್ಲಿ ಜೋಡಿಸಿಡೋದು ಓಕೆ ಸೊ ಅವರು ಲಗೇಜನ್ನು ಅಟ್ಟದಲ್ಲಿ ಜೋಡಿಸಿಟ್ರು ಐ ಫೌಂಡ್ ದ ವಾಲೆಟ್ ಅಂಡರ್ ದ ಚೇರ್ ಐ ನಾನು ಏನು ಕ್ರಿಯೆ ಆಯಿತು ನಾನು ಮಾಡಿದ್ದು ಫೌಂಡ್ ನಾನು ಹುಡುಕಿಕೊಂಡೆ ಅಥವಾ ಹುಡುಕಿದೆ ದ ವಾಲೆಟ್ ವಾಲೆಟ್ ಅಂದರೆ ಪರ್ಸ್ ಎಲ್ಲಿ ಅಂಡರ್ ದ ಚೇರ್ ಐ ಫೌಂಡ್ ದ ವಾಲೆಟ್ ಅಂಡರ್ ದ ಚೇ ನೆಕ್ಸ್ಟ್ ದಿ ಆರ್ಟಿಸ್ಟ್ ಸಬ್ಜೆಕ್ಟ್ ಪೇಂಟೆಡ್ ವರ್ಬ್ ದ ಕ್ಯಾನ್ವಸ್ ಆಬ್ಜೆಕ್ಟ್ ಇನ್ ದ ಗ್ಯಾಲರಿ ಗ್ಯಾಲರಿಯಲ್ಲಿ ಆರ್ಟಿಸ್ಟ್ ಚಿತ್ರ ಕಲಾವಿದ ಚಿತ್ರವನ್ನು ಬಿಡಿಸಿದ ಓಕೆ ಆರ್ಟಿಸ್ಟ್ ಪೇಂಟೆಡ್ ದ ಕ್ಯಾನ್ವಸ್ ಇನ್ ದ ಗಾರ್ಡನ್ ಕ್ಯಾನ್ವಸ್ ಅಲ್ಲಿ ಪೇಂಟಿಂಗ್ ಮಾಡ್ದ ಅನ್ನೋದು ಮ್ಯೂಟ್ ಮಾಡ್ಕೊಳ್ಳಿ ಡಿಸ್ಟರ್ಬೆನ್ಸ್ ಇದೆ ಗೌರಿ ಓಕೆ ಸೊ ಗೊತ್ತಾಯ್ತಲ್ಲ ಇದು ಇಟ್ ಈಸ್ ಜಸ್ಟ್ ಎಸ್ ವಿ ಓ ಎ ಇದು ಸೆಂಟೆನ್ಸ್ ಸ್ಟ್ರಕ್ಚರು ಇಸ್ ವೆರಿ ಇಂಪಾರ್ಟೆಂಟ್ ಅವಾಗಲೇ ನಿಮಗೆ ಅದು ನೀವು ಒಂದು ವೇಳೆ ತಪ್ಪು ಬರೆದ್ರೆ ನಿಮಗೆ ಇದು ಆರ್ಡ್ರ್ ಗೊತ್ತಿದ್ದರೆ ಸೆಂಟೆನ್ಸ್ ಯಾಕೋ ಸರಿ ಇಲ್ವಲ್ಲ ಅಂತ ಅನಿಸುತ್ತೆ ಅದು ಆ ಥರ ಮಿಸ್ಟೇಕ್ಸನ್ನು ಕರೆಕ್ಷನ್ ಮಾಡ್ತಾ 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 ನೀವು ಪರ್ಫೆಕ್ಟ್ ಆಗ್ಬೋದು ಸೆಂಟೆನ್ಸ್ ಸ್ಟ್ರಕ್ಚರಲ್ಲಿ ಓಕೆ ತುಂಬ ಇಂಪಾರ್ಟೆಂಟ್ ಇದು ರೈಟ್ ನೆಕ್ಸ್ಟ್ ಯಾವುದು ಎಸ್ ವಿ ಓ ಎ ಆಯ್ತಲ್ವ ಇದು ಓಕೆ ಸೊ ಇದರಲ್ಲಿ ನೋಡಿ ಎಸ್ ವಿ ಡಬಲ್ ಓ ಅಂದರೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಬ್ಜೆಕ್ಟ್ ಇಲ್ಲಿ ನೋಡಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂದರೆ ಅದೇ ಇಂಡೈರೆಕ್ಟ್ ಮತ್ತು ಡೈರೆಕ್ಟ್ ಅಂತಲೇ ಹೇಳಿ ಇರೋದಿಲ್ಲ ಸೊ ಇದರಲ್ಲಿ ಇಂಡೈರೆಕ್ಟ್ ಆಬ್ಜೆಕ್ಟ್ ಮತ್ತು ಡೈರೆಕ್ಟ್ ಆಬ್ಜೆಕ್ಟ್ ಯಾಕೆ ಅಂದರೆ ಇಲ್ಲಿ ಎರಡು ಸಬ್ಜೆಕ್ಟ್ ಎರಡು ಆಬ್ಜೆಕ್ಟ್ ಇದೆಯಲ್ಲ ಯಾವುದು ಮೇನ್ ಆಬ್ಜೆಕ್ಟ್ ಇಲ್ಲಿ ನೋಡಿ ಹೀ ಗೇವ್ ಅವನು ಕೊಟ್ಟ ಹರ್ ರಿಂಗ್ ಇಲ್ಲಿ ಇದರಲ್ಲಿ ನಾಲ್ಕು ವಿಷಯ ಇದೆ ನೋಡಿ ಹಿ ಅವನು ಕೊಟ್ಟ ಎರಡನೇದು ಮೂರನೇದು ಹರ್ ಅವಳಿಗೆ ರಿಂಗ್ ಒಂದು ರಿಂಗನ್ನು ಈಗ ಇದರಲ್ಲಿ ಸಬ್ಜೆಕ್ಟ್ ಯಾವುದು ಅವನು ಸಬ್ಜೆಕ್ಟನ್ನು ಅವನು ಅವನು ಮಾಡಿದ್ದೇನು ಸಿ ಕರ್ತೃ ಮಾಡುವಂತಹ ಕ್ರಿಯೆ ಮೇನು ಅವನು ಮಾಡಿದ್ದೇನು ಗೇವ್ ಕೊಟ್ಟ ಏನನ್ನು ಏನನ್ನು ರಿಂಗನ್ನು ಸೊ ರಿಂಗನ್ನು ಕೊಟ್ಟ ಅಲ್ವಾ ಸೊ ಕೊಡಲ್ಪಡುತ್ತಿರುವುದು ಏನು ರಿಂಗ್ ಸಿ ಕೊಡಲ್ಪಡುತ್ತಿರುವುದು ಯಾ ಯಾರಿಗೆ ಅನ್ನೋದು ಬೇರೆ ಯಾರ ಮೇಲೆ ಆ್ಯಕ್ಷನ್ ಆಗ್ತಾಯಿದೆ ರಿಂಗ್ ಮೇಲೆ ಆ್ಯಕ್ಷನ್ ಆಗ್ತಾ ಇದೆ ರಿಂಗ್ ಏನಾಗ್ತಾ ಇದೆ ಕೊಡಲಾಗುತ್ತಿದೆ ಯಾರಿಗೆ ಅನ್ನೋದು ಬೇರೆ ಆಬ್ಜೆಕ್ಟ್ ಆಗುತ್ತೆ ಓಕೆ ಸೊ ಇಲ್ಲಿ ನೋಡಿ ಇಂಡೈರೆಕ್ಟ್ ಆಬ್ಜೆಕ್ಟ್ ಡೈರೆಕ್ಟ್ ಆಬ್ಜೆಕ್ಟ್ ಸೊ ಡೈರೆಕ್ಟ್ ಆಬ್ಜೆಕ್ಟು ಇದು ಇದು ಹರ್ ಅನ್ನೋದು ಇಂಡೈರೆಕ್ಟ್ ಆಬ್ಜೆಕ್ಟ್ ಗೇವ್ ವ ಸೊ ಈಗ ಇದನ್ನು ಈ ಥರನು ಹೇಳ್ಬೋದು ಹಿ ಗೇವ್ ಅ ರಿಂಗ್ ಟು ಹರ್ ಇಲ್ಲಿ ನಾವು ಟೂ ಯೂಸ್ ಮಾಡ್ತಾ ಇದ್ದೀವಿ ಹಿ ಗೇವ್ ಅ ರಿಂಗ್ ಟು ಹರ್ ಬಟ್ ಹಿ ಗೇವ್ ಹರ್ ಅ ರಿಂಗ್ ಎರಡು ಒಂದೇ ಸೆಂಟೆನ್ಸು ಅವಳಿಗೆ ಒಂದು ರಿಂಗನ್ನು ಕೊಟ್ಟ ಅವಳಿಗೆ ಒಂದು ರಿಂಗ್ ಕೊಟ್ಟ ಎರಡು ಒಂದೇ ನೆಕ್ಸ್ಟ್ ಶಿ ಹ್ಯಾಂಡೆಡ್ ಮೀ ದ ಬುಕ್ ಶಿ ಹ್ಯಾಂಡೆಡ್ ಮೀ ದ ಬುಕ್ ಸೊ ದ ಬುಕ್ ಅದರಲ್ಲೂ ಬದಲಾಗ್ತಾ ಇದೆ ಅಂದರೆ ಕೊಡಲಾಗ್ತಿದೆ ಅದಕ್ಕೆ ಹ್ಯಾಂಡೆಡ್ ಓಕೆ ಅವಳು ನನಗೆ ಪುಸ್ತಕವನ್ನು ಕೊಟ್ಟಳು ಹ್ಯಾಂಡೆಡ್ ಅಂದರೆ ನನ್ನ ಕೈಯಲ್ಲಿ ಕೊಟ್ಟಳು ಅಂತ ಶಿ ಹ್ಯಾಂಡೆಡ್ ಮೀ ದ ಬುಕ್ ನನಗೆ ಶಿ ಹ್ಯಾಂಡೆಡ್ ವಾಟ್ ದ ಬುಕ್ ಟು ಹೂಮ್ ಟು ಮೀ ಸೊ ಶಿ ಹ್ಯಾಂಡೆಡ್ ಅಂತ ಬಂದ ಮೇಲೆ ಇಲ್ಲಿ ಸಬ್ ಆಬ್ಜೆಕ್ಟ್ ಯಾಕಾಗುತ್ತೆ ಆಗುತ್ತೆ ಶಿ ಹ್ಯಾಂಡೆಡ್ ಶಿ ಹ್ಯಾಂಡೆಡ್ ಡ್ಯಾಶ್ ಅಂತ ಪ್ರಶ್ನೆ ಬರೋದು ಶಿ ಹ್ಯಾಂಡೆಡ್ ವಾಟ್ ಶಿ ಹ್ಯಾಂಡೆಡ್ ದ ಬುಕ್ ಅದಕ್ಕೆ ಅದು ಡೈರೆಕ್ಟ್ ಆಬ್ಜೆಕ್ಟ್ ಆಗುತ್ತೆ ಯಾರಿಗೆ ಅನ್ನೋದು ಮುಂದೆ ಸೊ ಹ್ಯಾಂಡೆಡ್ ಆದಮೇಲೆ ತಾನೇ ನಮಗೆ ಆಬ್ಜೆಕ್ಟ್ ಬರಬೇಕು ಶಿ ಹ್ಯಾಂಡೆಡ್ ದ ಬುಕ್ ಟು ಮೀ ಅಥವಾ ಅದನ್ನು ಇನ್ನೊಂಥರ ಹೇಳೋದು ಅಂದರೆ ಶಿ ಹ್ಯಾಂಡೆಡ್ ಮೀ ದ ಬುಕ್ ಅದಕ್ಕೆ ಇನ್ಡೈರೆಕ್ಟ್ ಆಬ್ಜೆಕ್ಟ್ ಫಸ್ಟಿಗೆ ಬರುತ್ತೆ ದೇ ಸೆಂಟ್ ಅಸ್ ಅ ಪೋಸ್ಟ್ ಕಾರ್ಡ್ ದೇ ಸೆಂಟ್ ಅ ಪೋಸ್ಟ್ ಕಾರ್ಡ್ ಟು ಅಸ್ ಇದು ಡೈರೆಕ್ಟ್ ಸಬ್ಜೆಕ್ಟ್ ಆಬ್ಜೆಕ್ಟ್ ದೆ ಸೆಂಟ್ ಅಸ್ ಅಸ್ ಅನ್ನೋದು ಇಂಡೈರೆಕ್ಟ್ ಆಬ್ಜೆಕ್ಟ್ ದೆ ಸೆಂಟ್ ಅಸ್ ಅ ಪೋಸ್ಟ್ ಕಾರ್ಡ್ ನೆಕ್ಸ್ಟ್ ದ ಕೋಚ್ ದ ಕೋಚ್ ಶೋಡ್ ತೋರಿಸಿದ ಏನನ್ನು ದ ಪ್ಲೇಯರ್ಸ್ ಏನನ್ನು ತೋರಿಸಿದ ಸಾರಿ ದ ಪ್ಲೇಯರ್ಸ್ ಅಲ್ಲ ಅ ಸ್ಟ್ರಾಟಜಿ ಸ್ಟ್ರಾಟಜಿ ಅಂದರೆ ಒಂದು ತಂತ್ರ ಕುತಂತ್ರ ಅಲ್ಲ ತಂತ್ರ ಕಾರ್ಯತಂತ್ರ ಒಂದು ಕೆಲಸವನ್ನು ಮಾಡುವಂತಹ ಒಂದು ಸರಿಯಾದ ನಿಯಮ ಅಥವಾ ಸ್ಟ್ರಾಟಜಿಕ್ ಸ್ಟ್ರಾಟಿಜಿಕ್ ಆಗಿ ವರ್ಕ್ ಮಾಡೋದು ಅಂದರೆ ಬುದ್ಧಿವಂತಿಕೆಯಿಂದ ನಾವು ನಮ್ಮ ಕಾರ್ಯವನ್ನು ರೂಪಿಸೋದು ಓಕೆ ದ ಕೋಚ್ ಈಗ ನೀವು ಸ್ಪೋರ್ಟ್ಸಲ್ಲಿ ನೋಡಿರ್ಬೋದು ಕ್ರಿಕೆಟ್ ಕೋಚ್ ಆಗಲಿ ಅಥವಾ ಫುಟ್ಬಾಲ್ ಕೋಚ್ ಆಗಲಿ ಅವರು ಕಾರ್ಯತಂತ್ರವನ್ನು ರೂಪಿಸ್ತಾರೆ ಅವರು ಮ್ಯಾಚ್ ವಿನ್ ಆಗಬೇಕು ಅಂದರೆ ಗೋಲ್ ಮಾಡಿಬೇಕು ಅಥವಾ ರನ್ಸ್ ಜಾಸ್ತಿ ಮಾಡಬೇಕು ಅಂದರೆ ಅವ್ರು ಏನು ಮಾಡ್ತಾರೆ ಪ್ಲೇಯರಿಗೆ ಸ್ಟ್ರಾಟಜಿ ಹೇಳ್ಕೊಡ್ತಾರೆ ಸ್ಟ್ರಾಟಜಿ ಅಂದರೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅದು ಯಾರಿಗೂ ಗೊತ್ತಿರಬಾರ್ದು ಓಕೆ ದ ಕೋಚ್ ಸಬ್ಜೆಕ್ಟ್ ಶೋಡ್ ವರ್ಬ್ ಇದು ಡೈರೆಕ್ಟ್ ಆಬ್ಜೆಕ್ಟ್ ಸಿ ಕೋಚ್ ಶೋಡ್ ವಾಟ್ ದ ಕೋಚ್ ಶೋಡ್ ಕೋಚ್ ತೋರಿಸಿದ ಏನನ್ನ ಸ್ಟ್ರಾಟಜಿಯನ್ನು ಸೊ ಸ್ಟ್ರಾಟಜಿ ಬಿಕಮ್ಸ್ ದ ಡೈರೆಕ್ಟ್ ಆಬ್ಜೆಕ್ಟ್ ಯಾರಿಗೆ ಅದು ಇಂಡೈರೆಕ್ಟ್ ಆಬ್ಜೆಕ್ಟ್ ಅದಕ್ಕೆ ದ ಪ್ಲೇಯರ್ಸ್ ಓಕೆ ಸೊ ಸಬ್ಜೆಕ್ಟ್ ವರ್ಬ್ ಇನ್ ಡೈರೆಕ್ಟ್ ಆಬ್ಜೆಕ್ಟ್ ಸಾರಿ ಹಾಂ ಎಸ್ ಇನ್ ಡೈರೆಕ್ಟ್ ಆಬ್ಜೆಕ್ಟ್ ದಿಸ್ ಇಸ್ ಆಬ್ಜೆಕ್ಟ್ ಡೈರೆಕ್ಟ್ ಆಬ್ಜೆಕ್ಟ್ ಅಥವಾ ದ ಕೋಚ್ ಶೋಡ್ ಅ ಸ್ಟ್ರಾಟಜಿ ಟು ದ ಪ್ಲೇಯರ್ಸ್ ಅಂತಲೂ ಹೇಳ್ಬೋದು ವಿ ಆಫರ್ಡ್ ದಮ್ ಅ ರಾಯ್ಡ್ ವಿ ಆಫರ್ಡ್ ದಮ್ ಅ ರಾಯ್ಡ್ ನಾವು ಆಫರ್ ಮಾಡಿದ್ವಿ ಅಂದರೆ ಅವರಿಗೆ ಸಹಾಯ ಮಾಡೋ ಥರ ಆಫರ್ ನಾವು ಅವರಿಗೆ ಇದು ಕೊಟ್ವಿ ಆಫರ್ ಕೊಟ್ವಿ ದೆಮ್ ಅ ರೈಡ್ ದೆಮ್ ಅವರಿಗೆ ಅ ರೈಡ್ ವಿ ಆಫರ್ಡ್ ಅ ರೈಡ್ ಟು ದೆಮ್ ವಿ ಆಫರ್ಡ್ ವಾಟ್ ರೈಡ್ ಸೊ ದ್ಯಾಟ್ ಬಿಕಮ್ಸ್ ದ ಡೈರೆಕ್ಟ್ ಆಬ್ಜೆಕ್ಟ್ ಶಿ ಟೋಲ್ಡ್ ಇಮ್ ದ ಟ್ರೂತ್ ಅವಳು ಅವನಿಗೆ ಸತ್ಯವನ್ನು ಹೇಳಿದಳು ಅವಳು ಹೇಳಿದಳು ಸತ್ಯವನ್ನು ಅವನಿಗೆ ಅದು ಕನ್ನಡದಲ್ಲಿ ಆ ರೀತಿ ಬರುತ್ತೆ ಹಿ ಫಾಸ್ಟ್ ಹರ್ ದ ಸಾಲ್ಟ್ ಹಿ ಫಾಸ್ಟ್ ಏನನ್ನ ದ ಸಾಲ್ಟ್ ಯಾರಿಗೆ ಟು ಹರ್ ಸೊ ಹಿ ಫಾಸ್ಟ್ ಹರ್ ದ ಸಾಲ್ಟ್ ದ ಟೀಚರ್ ಗೇವ್ ದ ಸ್ಟೂಡೆಂಟ್ಸ್ ಹೋಮ್ ವರ್ಕ್ ದ ಟೀಚರ್ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಏನನ್ನು ಕೊಟ್ಟರು ಹೋಮ್ ವರ್ಕ್ ಕೊಟ್ಟರು ದ ಸ್ಟೂಡೆಂಟ್ಸ್ ಇನ್ ಡೈರೆಕ್ಟ್ ಆಬ್ಜೆಕ್ಟ್ ಓಕೆ ದೇ ಬಾಟ್ ಅವರು ಖರೀದಿ ಮಾಡಿದರು ಏನನ್ನ ಅ ಗಿಫ್ಟ್ ಗಿಫ್ಟನ್ನು ಯಾರಿಗೆ ದೇ ಆರ್ ಫ್ರೆಂಡ್ ದೆ ಬಾಟ್ಸ್ ದೇ ಆರ್ ಫ್ರೆಂಡ್ ಅ ಗಿಫ್ಟ್ ನೆಕ್ಸ್ಟ್ ಐ ರೋಟ್ ನಾನು ಬರೆದೆ ಏನನ್ನ ಅ ಲೆಟರ್ ನಾನೊಂದು ಪತ್ರವನ್ನು ಬರೆದೆ ನಮ್ಮ ಪೇರೆಂಟ್ಸ್ಗೆ ಓಕೆ ಸೊ ಇದು ಈ ಥರ ವರ್ಕ್ ಆಗುತ್ತೆ ಇನ್ನೂ ಆರು ಇನ್ನೂ ನಾಲ್ಕು ಥರದ್ದು ಸೆಂಟೆನ್ಸ್ ಸ್ಟ್ರಕ್ಚರ್ ಇದೆ ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಇವೆಲ್ಲ ಸಿಂಪಲ್ಲೇ ಬಟ್ ಅದು ನಿಮಗೆ ಈ ಫಾರ್ಮುಲಾ ನೋಡಿದಾಗ ಒಂಥರ ದೊಡ್ಡದಾಗ ಅನಿಸ್ಬೋದು ಬಟ್ ಇದನ್ನು ಹೀಗೆ ಪ್ರಾಕ್ಟೀಸ್ ಮಾಡಬೇಕು ಇದು ಇದರದ ಸ್ಥಳ ಅದಲು ಬದಲು ಆಗದಂಗೆ ನಾವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು ಯಾ ಯಸ್ ನಾಟ್ ಕ್ಲಿಯರ್ ಓಕೆ ಸಿ ಯು ದ ನೆಕ್ಸ್ಟ್ ಕ್ಲಾಸ್ ಹಾಗಾದರೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಇದನ್ನು ಕಂಟಿನ್ಯೂ ಮಾಡೋಣ ಇದು ಸೆಂಟೆನ್ಸ್ ಸ್ಟ್ರಕ್ಚರ್ ಮುಗಿಸ್ಬಿಡ್ತೀನಿ ಆಮೇಲೆ ವಿ ಕ್ಯಾನ್ ಪ್ರಾಕ್ಟೀಸ್ ದಿಸ್ ಆಲ್ಸೋ ರೈಟ್ ಸಿ ಯು ದ ನೆಕ್ಸ್ಟ್ ಕ್ಲಾಸ್ ಗುಡ್ ನೈಟ್ ಎಬ್ರಿ ವಾನ್ 那次。Thanks,